ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾವು ನಮ್ಮ ಮಗಂಗೆ ಅನ್ನಪ್ರಾಶನ ಮಾಡಿಸಿದ್ವಿ. ಅದ್ರ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದೊಂದು ಮೆಮೊರೀಸ್ ಅಲ್ವಾ, ಹಾಗಾಗಿ ಶೇರ್ ಮಾಡಿದ್ರೆ ಯಾವಾಗ ಬೇಕಾದರೂ ನಾನು ನೋಡ್ಬೋದು. ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನಪ್ರಾಶನ ಮಾಡಿಸಿದ್ವಿ. ನಮ್ಮ ಅತ್ತೆಯವರು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿಸ್ಬೇಕು ಅಂತ ಹರಕೆ ಮಾಡ್ಕೊಂಡಿದ್ರು, ಹಾಗಾಗಿ ಅಲ್ಲಿನೇ ಮಾಡಿಸಿದ್ವಿ. ಪುರೋಹಿತರಿಗೆ ನೆಕ್ಸ್ಟು ಸತ್ಯನಾರಾಯಣ ಪೂಜೆ ಮಾಡಿಸೋದಿತ್ತಂತೆ, ಹಾಗಾಗಿ ಬೇಗ ಬೇಗ ಎಲ್ಲನೂ ಮಾಡ್ತಾಯಿದ್ರು. ಅವ್ರಿಗೆ ಟೈಮ್ ಇರಲಿಲ್ಲ, ಯಾಕೆಂದರೆ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ ದೇವಸ್ಥಾನಕ್ಕೆ, ಹಾಗಾಗಿ ಅವ್ರಿಗೆ ಟೈಮ್ ಆಗೋಗಿತ್ತು.
ನಾಮಪೂಜಾಂ ಸಮರ್ಪಯಾಮಿ. ಓಂ. ಬಲಗಡೆ ತೊಡೆ ಮೇಲೆ ನೋಡಿಲಿ, ಮೊದಲು ಶ್ರೀ ಅಂತ ಬರಿ, ಶ್ರೀ ಅಂತ ಬರಿ. ಆಯ್ತಾ? ಆಮೇಲೆ ನಿಮ್ಮ ಮನೆ ದೇವರು ಮೈಲಾರಲಿಂಗೇಶ್ವರಾಯ ನಮಃ ಅಂತ ಬರಿ. ಜೇನುತುಪ್ಪ ಇಲ್ಲಮ್ಮ? ನಾಲ್ಕೈದು ಬರ್ತೀಯಾ? ಮತ್ತೆ ಕಡೆಗಲ್ಲಿ ಶ್ರೀಕಾರ. ಹರಿದ್ರಾ ಕುಂಕುಮ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ. ಮಾಲ್ಯಾದಿ ನೈವೇದ್ಯ ಇತ್ಯಾದಿ ನೈವೇದ್ಯ ಪ್ರಭ ಮಯಾ ಕೃತಂ ಪುಷ್ಪಾರ್ಥಂ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅಲ್ಲಿ ಪೂಜೆ ಮಾಡೋದು. ಪ್ರಕೃತೇ ಮಾ ವಿಕೃತೇ ಮಾ ವಿದ್ಯಾಯೇ ಮಾ ಸರ್ವಪ್ರದಾಯೇ ಮಾ ಶ್ರದ್ಧಾಯೇ ಮಾ ವಿಭೂತ್ಯೇ ಮಾ ಸರ್ವಭ್ಯೇ ಮಾ ಪರಮಾತ್ಮಕಾಯೇ ಮಾ ಪದ್ಮಾಲಯೇ ಮಾ ಶುಚಿಯೇ ಮಾ ಸ್ವಾಹಾಯೇ ಅಂತ ಪೂಜೆ ಮಾಡು. ಪದ್ಮಾಲಯೇ ಮಾ ಶುಚಿಯೇ ಮಾ ಸ್ವಾಹಾಯೇ ಮಾ ಧನ್ಯಾಯೇ ಮಾ ವಿಭಾವರಿಯೇ. ಆಯ್ತಾ? ಅದಕ್ಕೆ ಅರ್ಥ ಪೂಜೆ ಮಾಡು. ಕ್ಷರಾಕ್ಷರಂ ಶ್ರೀ ಭೂ ದುರ್ಗಾ ಲಕ್ಷ್ಮೀ ಸಿಂಹಾಯ ನಮಃ. ಚಕ್ಷುರೋತಾರಂ ತದ್ವಿಪ್ರಾತವಿಪನ್ಯೋಃ ಜಾಗೃಮೇಂದ್ರಿಯಾಣಿ ತಮೋ ವರ್ಣಂ ಕೃಪಾಂಕುರೆ ಪದಾ ವಿಚಕ್ರಮೇ ವಿಷ್ಣು ಗೋಪಾದಾಭ್ಯಃ ಅತೋ ಧರ್ಮಾಣಿ ಧಾರಯಂತಿ ಕರ್ಮಾಣಿ.
ಮಹಾಗಣಾಧಿಪತಯೇ ನಮಃ. ಧ್ಯಾಯಾಮಿ ನಮಸ್ಯಾಮಿ ಆವಾಹಯಾಮಿ ಆಸನಂ ಪಾದಾಂಗಯೋಃ ಪಾದ್ಯಂ ಪಾದಂ ಸಮರ್ಪಯಾಮಿ ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಮುಖಾಂಬುಜಾತ್ಮನ ಪುನರಾಚಮనం ಸಮರ್ಪಯಾಮಿ. ಗಂಗಾ ಗೋದಾವರಿ ಕೃಷ್ಣವೇಣಿ ಸ್ವಾಮಿ ಪುಷ್ಕರಣಿ ಚಂದ್ರಪುಷ್ಕರಣಿ ಪ್ರಯಾಗ.
ಪೂಜೆನ ಬೇಗನೆ ಮಾಡಿಕೊಟ್ರು, ಅವ್ರಿಗೆ ಟೈಮ್ ಆಗಿತ್ತು, ಹಾಗಾಗಿ ಬೇಗನೆ ಮುಗಿಸ್ಕೊಟ್ರು. ಚೆನ್ನಾಗಾಯಿತು ಪೂಜೆ ಎಲ್ಲ. ಲಾಸ್ಟಲ್ಲಿ ನನ್ನ ಮಗನಿಗೆ ತಟ್ಟೆಲಿರೋ ಅಕ್ಕಿ ಹಣೆಯಲ್ಲಿ ಮೆತ್ಕೋಬೇಕಂತೆ, ಆ ಥರ ಪ್ರೆಸ್ ಮಾಡಬೇಕು. ನಾನು ಕಣ್ಣು ಕಣ್ಣಿಗೆ ಹೋಗುತ್ತೆ ಅಂತ ಕಣ್ಣು ಮುಚ್ಕೋತಾ ಇದ್ದೀನಿ, ಬಟ್ ಅವನು ಏನೋ ಮಾಡ್ತಿದ್ದಾಳೆ ನನಗೆ ಅಂತ ಭಯ ಪಟ್ಕೋತಾ ಇದ್ದಾನೆ, ಮಾಡಿಸ್ಕೋತಾ ಇಲ್ಲ. ಅಂತೂ ಇಂತೂ ಲಾಸ್ಟಲ್ಲಿ ಕಷ್ಟಪಟ್ಟು ಮಾಡಿದ್ದಾಯಿತು. ಅವನಿಗೆ ನಾವು ಎಷ್ಟು ಟೈಟಾಗಿ ಇಟ್ಕೋತೀವಿ ಅಷ್ಟೂ ಭಯ ಪಡ್ತಾನೆ, ಒದ್ದಾಡ್ತಾನೆ ಜಾಸ್ತಿ. ಹಂಗಾಗಿ ನಾನು ಅಷ್ಟೊಂದು ಅವನಿಗೆ ಹಿಂಸೆ ಕೊಡೋದಕ್ಕೆಲ್ಲ ಹೋಗಲ್ಲ. ಬಟ್ ಈಗ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಲಾಸ್ಟಲ್ಲಿ ಅಂತೂ ಇಂತೂ ಮಾಡಿದ್ದಾಯಿತು. ನೋಡಿ ಅವನು ಎಷ್ಟು ಭಯ ಪಡ್ತಾನೆ ಅಂತ, ಏನೋ ಮಾಡ್ತಿದ್ದಾರೆ ನನಗೆ ಅಂತ ಮಾಡಿಸ್ಕೋತಾನೆ ಇಲ್ಲ, ಒದ್ದಾಡ್ತಿದ್ದ ಜಾಸ್ತಿ. ಲಾಸ್ಟಲ್ಲಿ ನಾನೇ ಹಿಂಗೆ ಪ್ರೆಸ್ ಮಾಡಿದೆ. ನನಗೆ ಭಯ ಏನಂದರೆ ಕಣ್ಣಿಗೆ ಮತ್ತು ಮೂಗಿಗೆಲ್ಲ ಹೋಗ್ಬಿಡುತ್ತೆ ಅನ್ನೋದೊಂದು ಭಯ ಇತ್ತು. ಹಾಗಾಗಿ ಟ್ರೈ ಮಾಡಿದೆ ಆ ಥರ ಆಗದೆ ಇರೋದಕ್ಕೆ.
ಆ ಕಡೆ ಬನ್ನಿ.
ಫಂಕ್ಷನ್ ಅಂದರೆ ಮಕ್ಕಳಿಗೆ ಎಷ್ಟು ಸುಸ್ತಾಗುತ್ತೆ, ಸರಿಗೆ ಊಟ ಮಾಡೋಕ್ಕಾಗಲ್ಲ, ಸರಿಗೆ ನಿದ್ದೆ ಮಾಡೋಕ್ಕಾಗಲ್ಲ, ತುಂಬ ಸುಸ್ತಾಗುತ್ತೆ. ಅದಕ್ಕೆ ನಾವು ತುಂಬ ಸಿಂಪಲ್ಲಾಗಿ ಫಂಕ್ಷನ್ನ ಇಟ್ಕೊಂಡ್ವಿ. ಅವನು ಆ ಥರ ಸೈಲೆಂಟಾಗಿ ಕೂರೋದೇ ಇಲ್ಲ. ಅದೇ ಭಯ ಇತ್ತು ನನಗೆ, ಕೂರ್ತಾನೋ ಇಲ್ವೋ, ಏನಾದರೂ ಎಳಿಯೋಕೆ ಹೋಗ್ತಾನೆ ಇಲ್ಲ ಅಳ್ತಾನೆ ಅನ್ನೋದೊಂದು ಭಯ ಇತ್ತು. ಪರವಾಗಿಲ್ಲ, ನೋಡಿಕೊಂಡು ಅದು ಇದು ನೋಡ್ಕೊಂಡು ಕೂತಿದ್ದ. ಫಂಕ್ಷನ್ ಆದಮೇಲೆ ದೇವಸ್ಥಾನದಲ್ಲೆಲ್ಲ ಓಡಾಡ್ತಿದ್ದ.
ಆಟ ಆಡೋದಕ್ಕೆ ಬಿಟ್ಬಿಟ್ಟಿದ್ದೆ ದೇವಸ್ಥಾನದಲ್ಲಿ, ಯಾಕೆಂದರೆ ತುಂಬ ಹೊತ್ತು ಇಟ್ಕೊಂಡು ಕೂತಿದ್ವಲ್ಲ. ಅವನಿಗೆ ಎತ್ಕೊಂಡು ಕೂತ್ಕೊಳ್ಳೋದು ಇಲ್ಲ ಎತ್ಕೊಂಡು ಓಡಾಡೋದು ಇಷ್ಟ ಆಗಲ್ಲ. ಅವನಿಗೆ ಫ್ರೀಯಾಗಿರಬೇಕು, ಫ್ರೀಯಾಗಿ ಓಡಾಡಬೇಕು, ಅವನು ಕೆಳಗಡೆ ಇಳಿದು ಆಟ ಆಡಬೇಕು, ಅದೇ ಜಾಸ್ತಿ ಇಷ್ಟಪಡೋದು. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಆಟ ಆಡಲಿ ಅಂದ್ಬಿಟ್ಟು ದೇವಸ್ಥಾನದಲ್ಲೇ ಬಿಟ್ಬಿಟ್ಟೆ ಕೆಳಗಡೆ ಆಟ ಆಡೋದಕ್ಕೆ. ಅವನು ಆಟ ಆಡ್ತಿದ್ದ. ಯಾವುದೇ ಫಂಕ್ಷನ್ ಆದ್ರೂ ಮನೇಲಿ ಇಲ್ಲ ಅಂದರೆ ದೇವಸ್ಥಾನದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದಂತೆ, ಚೌಟ್ರಿ ಅಥವಾ ಬೇರೆ ಫಂಕ್ಷನ್ ಹಾಲ್ಗಳಿಗಿಂತ. ನನಗೆ ಮನೇಲಿ ಇಲ್ಲ ಅಂದರೆ ದೇವಸ್ಥಾನದಲ್ಲಿ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ಈ ಪ್ಲ್ಯಾನ್ ಇದ್ದಿದ್ದು ನಂದಲ್ಲ, ನಮ್ಮ ಅತ್ತೆಯವರು ಹರಕೆ ಮಾಡ್ಕೊಂಡಿದ್ರು, ಹಂಗಾಗಿ ನಾವು ದೇವಸ್ಥಾನದಲ್ಲಿ ಮಾಡಿದ್ವಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಫಂಕ್ಷನ್ ಮಾಡಿದ್ದು. ಚೆನ್ನಾಗಾಯಿತು ಫಂಕ್ಷನ್ನು, ನಂಗೆ ತುಂಬ ಇಷ್ಟ ಆಯಿತು ದೇವಸ್ಥಾನದಲ್ಲಿ ಮಾಡಿದ್ದು. ಅವನಿಗೆ ಪಂಚೆ ಮತ್ತು ಶರ್ಟ್ ಹಾಕಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಚಿಕ್ಕ ಮಕ್ಕಳಿಗೆ ಈ ಥರ ಬಟ್ಟೆಗಳನ್ನು ಹಾಕಿ ನೋಡೋದೊಂಥರ ಖುಷಿ, ಹೆಂಗೆ ಕಾಣಿಸ್ತಾರೆ, ಕ್ಯೂಟಾಗಿ ಕಾಣಿಸ್ತಾರ ಅಂತ ನೋಡೋದೇ ಒಂಥರ ಖುಷಿಯಾಗಿರುತ್ತೆ. ದೊಡ್ಡವರಾದಮೇಲೆ ಹಾಕ್ಕೊಳ್ಳೋದು ಯಾವಾಗಲೂ ಇದ್ದೇ ಇರುತ್ತೆ, ಆದರೆ ಚಿಕ್ಕವರಿದ್ದಾಗಲೇ ಹಾಕಿ ಅದನ್ನು ನೋಡಿ ಖುಷಿ ಪಡೋದು ಎಷ್ಟು ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ನೋಸ್ ಬ್ಲಾಕ್ ಆಗಿದೆ, ಹಂಗಾಗಿ ನಾನು ಈ ಥರ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಮೂಗಲ್ಲಿ ಮಾತಾಡ್ತಾ ಇದ್ದೀನಿ. ಫಂಕ್ಷನೆಲ್ಲ ಆದಮೇಲೆ ಅವನು ಸ್ವಲ್ಪ ಯಾರ ಹತ್ರನೂ ಹೋಗೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಸೊ ಹಂಗಾಗಿ ನಾನೇ ಆಟ ಆಡಿಸ್ತಿದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮನೆ ಫಂಕ್ಷನ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೇನಾದರೂ ನನಗೆ ಕಮೆಂಟ್ ಮಾಡಬೇಕು, ಏನಾದರೂ ಹೇಳ್ಬೇಕು ಅನಿಸಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thanks for watching.